ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಿಎಂ ಕೊಟ್ರಯ್ಯ ಜಂಗಮ ಸೋನಹಳ್ಳಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹಿರೇಎಗ್ಡಾಳ್ ಗ್ರಾಮದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಪಿ ಪತ್ರೆಪ್ಪ ಅಧ್ಯಕ್ಷರು ಹಾಗೂ ತಳವಾರ ಮೋಗಪ್ಪ ಉಪಾಧ್ಯಕ್ಷರು ಇವರುಗಳಿಂದ ತೆರವಾದ ಸ್ಥಾನಗಳಿಗೆ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಿಎಂ ಕೊಟ್ರಯ್ಯ, ಉಪಾಧ್ಯಕ್ಷರಾಗಿ ಶ್ರೀಮತಿ ಬಣಕಾರ್ ಯಶೋದಮ್ಮ ಇವರುಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಹಕಾರಿ ಇಲಾಖೆಯ ಸಿಡಿಒ ನಾಗರಾಜ್ ಎನ್ಕೆ ಚುನಾವಣಾ ಅಧಿಕಾರಿಗಳಾಗಿ ನೇಮಕಗೊಂಡಿದ್ದರು ಹಾಗೂ ಕನಕಪ್ಪ ಕ್ಷೇತ್ರದ ಅಧಿಕಾರಿಗಳು ಬಿಡಿಸಿಸಿ ಬ್ಯಾಂಕ್ ಇವರ ಸಮ್ಮುಖದಲ್ಲಿ ಸಿಎಂ ಕೊಟ್ರಯ್ಯ ಇವರನ್ನ ಎಲ್ಲ ನಿರ್ದೇಶಕರ ಒಪ್ಪಿಗೆಯನ್ನ ಪಡೆದು ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಅಂತ ನಿರ್ದೇಶಕರು ಆದ ಮೇಘರಾಜ್ ಇವರು ಮಾತನಾಡಿ, ನಮ್ಮ ಸಹಕಾರ ಸಂಘದ ಅಧ್ಯಕ್ಷರು ಆದ ಬಿ ಪತ್ರಪ್ಪ ಹಾಗೂ ತಳವಾರ್ ಮೋಗಪ್ಪ ಇವರು ಅವರ ವೈಯಕ್ತಿಕ ವಿಚಾರವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಹಾಗಾಗಿ ಈ ದಿನ ನಮ್ಮ ಹಿರಿಯರು ಆದ ಜಂಗಮ ಸೋವಿನಹಳ್ಳಿಯ ಸಿಎಂ ಕೊಟ್ರಯ್ಯ ಇವರನ್ನ ಎಲ್ಲರೂ ಕೂಡ ಒಪ್ಪಿಗೆಯನ್ನ ತೆಗೆದುಕೊಂಡು ಈ ದಿನ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿರ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಅದೇ ರೀತಿ ಕೆಎಂ ಬಸಯ್ಯ ನಿರ್ದೇಶಕರು ಮಾತನಾಡಿ, ನಮ್ಮ ಸಹಕಾರ ಸಂಘವನ್ನ ಬೆಳೆಸಿ ನೀರುಣಿಸುವ ಮುಖಾಂತರ ಇನ್ನು ಹೆಚ್ಚಿನ ಕೆಲಸವನ್ನ ಮಾಡೋದ್ರ ಜೊತೆಗೆ ನಮ್ಮ ಸಹಕಾರ ಸಂಘದ ಬರುವ ಯೋಜನೆಗಳನ್ನ ರೈತರಿಗೆ ಸದ್ಬಳಕೆ ಮಾಡೋಣ, ಅಧಿಕಾರಿಗಳು ಕೈಜೋಡಿಸುವ ಮುಖಾಂತರ ಬರುವ ಯೋಜನೆಗಳನ್ನ ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗಲಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳು ಸಿಎಂ ಕೊಟ್ರಯ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಆದ ಬಣಕಾರ ಯಶೋದಮ್ಮ, ನಿರ್ದೇಶಕರು K M Basayya, Nagarajaiah, J M Veeranatti, Kotrappa Chalavadi, B Vamesh, S Basavaraj, G R Nagaveni, N Megharaj, B Kotresh, ಮುಖ್ಯ ಕಾರ್ಯನಿರ್ವಾಹಕರು ಯುಜಿ ರವೀಂದ್ರ, ಗಣಕಯಂತ್ರ ನಿರ್ವಾಹಕರು ಜವಾನ ಉಜ್ಜಿನಪ್ಪ ಹಾಗೂ ಮಾಜಿ ಅಧ್ಯಕ್ಷರು ಆದ ನಂದಿ ವಿರೂಪಾಕ್ಷಪ್ಪ, ಗಣೇಶ, ಮಂಜುನಾಥ್, ಜಯಣ್ಣ, ತಿಂದಪ್ಪ, ಚನ್ನಬಸಪ್ಪ, ಗುರು ಬಸವರಾಜ್, ಮಾಜಿ ನಿರ್ದೇಶಕರು ಸಾಸಲವಾಡ ಎಸ್ಎಸ್ ರಾಜೇಶ್, ಹಿರೇಹೆಗ್ಡಾಳು ಮುಖಂಡರು ಸಿ ಕೊಟ್ರೇಶ್, ಬಂಟ್ರಿ ಶ್ರೀನಿವಾಸ್, ಗುರುಸ್ವಾಮಿ ಬೆಂಕಿ ಬೊಪ್ಪಲಾಪುರ, ಟಿ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಇತರರು ಭಾಗಿಯಾಗಿದ್ದರು.
ಕೆಲಸ ಕಾರ್ಯಗಳು ಏನು ಎಲ್ಲರೂ ಅರ್ತ್ಕೊಂಡು ಬೆರ್ತ್ಕೊಂಡು ಸಹಕರಿಸ್ಕೊಂಡು, ನಮ್ಮ ಸಹಕಾರ ನಿಮಗೆ, ನಿಮ್ಮ ಸಹಕಾರ ನಮಗೆ ಕೊಡ್ತಾ ಇದನ್ನೊಂದು ಸಹಕಾರ ಸಂಘವನ್ನು ಒಳ್ಳೆ ಬೆಳಕಿಗೆ ತಂದು ಪ್ರಜ್ವಲವಾಗಿ ಬೆಳಗುವಂತೆ ಮಾಡುವಂಥ ನಮ್ಮ ಕರ್ತವ್ಯ, ನಮ್ಮ ಹೊಣೆಯಾಗಿರ್ತದೆ. ಎಲ್ಲರೂ ಸಹಕರಿಸ್ರಿ. ಎಲ್ಲರೂ ಸಹಕಾರದಿಂದ ಮುನ್ನಡೆದು ಸಾಗೋಣ. ಸಹಕಾರವೇ ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಿರೇಹೆಗ್ಡಾಳ್, ಇದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ತೆರವುಗೊಳಿಸಿರೋದ್ರ ಬಗ್ಗೆ. ಆದರೂ ಈಗ ಇವತ್ತಿನ ದಿನದಲ್ಲಿ ಸಿ ಎಂ ಕೊಟ್ರಯ್ಯ ಮತ್ತು ಬಣಕಾರ ಯಶೋದಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಸಿ ಎಂ ಕೊಟ್ರಯ್ಯ ಅವರ ಅಧ್ಯಕ್ಷರು ಮತ್ತು ಬಣಕಾರ ಯಶೋದಮ್ಮರು ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಎಲ್ಲ ಸದಸ್ಯರು ಕೂಡಿ ಅವರನ್ನು ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡಲಾಗಿದೆ. ಮತ್ತು ಬಿ ಪತ್ರಣ್ಣ ಮತ್ತು ಮ- ತಳವಾರ ಮೂಗಪ್ಪ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿದ್ದು, ಅವ್ರ ವೈಯಕ್ತಿಕ ಕಾರಣದಿಂದ ತಾವು ಸ್ವಂತ ನಿರ್ಧಾರದಿಂದ ರಾಜೀನಾಮೆ ಕೊಟ್ಟಿರುತ್ತಾರೆ.
ಮೂಗಪ್ಪ.
ಅದಕ್ಕೆ ಇವತ್ತು ಚುನಾವಣೆ ಅಧಿಕಾರದಿಂದ ಚುನಾವಣೆ ಮಾಡಲಾಯಿತು. ಅವು ಅಧ್ಯಕ್ಷ ಸ್ಥಾನಕ್ಕೆ ಸಿ ಎಂ ಕೊಟ್ರಯ್ಯ, ಉಪಾಧ್ಯಕ್ಷ ಸ್ಥಾನಕ್ಕೆ ಸಿ- ಬಣಕರ್ ಯಶೋದಮ್ಮ ಅವರು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಎಂದು ಘೋಷಣೆ ಮಾಡಿದ್ದಾರೆ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ. ಬೆಂಗಳೂರು ಶಿವಮೊಗ್ಗ ಹೆದ್ದಾರಿ ಚೆಲುವನಹಳ್ಳಿ ಪಕ್ಕದಲ್ಲಿ ನ್ಯೂ ಅಭಿರುಚಿ ಡಾಬಾ. ಇಲ್ಲಿ ಶುದ್ಧ ವೆಜ್ ತಿಂಡಿಗಳು ಸವಿಯಬಹುದು. ಸ್ವಚ್ಛ, ಹಸಿರು ಮತ್ತು ರುಚಿಕರ. ಇಪ್ಪತ್ನಾಲ್ಕು ಗಂಟೆ ಸೇವೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಾದರೂ ಸೇವೆ ಲಭ್ಯ. ಮಿಸ್ ಮಾಡದೆ ಕುಟುಂಬ ಸ್ನೇಹಿತರೊಂದಿಗೆ ಬನ್ನಿ ಮತ್ತು ಇಲ್ಲಿನ ಊಟದ ರುಚಿಯನ್ನ ಅನುಭವಿಸಿ. ನ್ಯೂ ಅಭಿರುಚಿ ಡಾಬಾ, ಸ್ವಾದವು ಸುಗಂಧವು ನಿಮಗಾಗಿ. ತಪ್ಪದೆ ಭೇಟಿ ಕೊಡಿ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.